ನೆಚ್ಚಿನ ನಾಯಕರಾದಂಥ ಭೀಮಸೇನರಾವ್ ಶಿಂದೆ ಅವರು ಇಲ್ಲಿ ರೈತರು ಒಂದು ಆತಂಕಕ್ಕೆ ಒಳಗಾಗಿದ್ದಾರೆ. ಮಾಂಜ್ರಾ ನದಿಯಾಗೆ ಹೊಂದ್ಕೊಂಡಿರ್ತಕ್ಕಂಥ ಬಾಬಳಿ, ಬಾಚಪಳ್ಳಿ, ಮಣಿಗಂಪುರ್, ದುಪ್ಪುತ್ಮಗಾಂವ್, ಲಾದಾ, ಕೌಡ್ಗಾಂವ್, ಬಲ್ಲೂರ್, ಕೌಟಾ ಕೆ, ಕೌಟಾ ಬಿ ಗ್ರಾಮಗಳು ಸಂಪೂರ್ಣವಾಗಿ ಬೆಳೆದಂಥ ಸೋಯಾ, ತೊಗರಿ ಮತ್ತು ಹೆಸರು, ಉದ್ದು ಬೆಳೆಗಳನ್ನು ಸಂಪೂರ್ಣವಾಗಿ ಜಲವೃತಗೊಂಡಿವೆ. ಅದಕ್ಕಾಗಿ ನಮ್ಮ ನೆಚ್ಚಿನ ನಾಯಕರು ಈ ಭಾಗದ ರೈತರಿಗೆ ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗಬಾರದು. ನಾವು ಈಶ್ವರ್ ಸಾಹೇಬರಿಗೆ, ಸಾಗರ್ ಸಾಹೇಬರಿಗೆ ಮನವರಿಕೆ ಮಾಡಿದೇವೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕಾಗಿ ಅವರು ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ರೈತರಿಗೆ ಒಂದು ಧೈರ್ಯವನ್ನು ತುಂಬಿದ್ದಕ್ಕೆ ಅವರಿಗೆ ನಮ್ಮ ಗ್ರಾಮದ ವತಿಯಿಂದ ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತೇವೆ. ಅಷ್ಟೇ ಅಲ್ಲದೆ ಆದಷ್ಟು ಬೇಗ ಇಲ್ಲಿ ಸುಮಾರು ರೈತರು ಬೇರೆ ಕಡೆಯಿಂದ ಹಣವನ್ನು ತಂದು, ಬೀಜವನ್ನು ತಂದು ಬಿತ್ತನೆ ಮಾಡಿ ಈಗ ರಾಶಿಗೆ ಬಂದಂಥ, ಕಟಾವಿಗೆ ಬಂದಂಥ ಸಮಯದಲ್ಲಿ ಬಾಯಿಗೆ ಬಂದಂಥ ತುತ್ತು ಕೈಗೆ ಬರಲಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕಾಗಿ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ತಕ್ಷಣವೇ ರೈತರಿಗೆ ಒಂದು ಪರಿಹಾರ ಧನವನ್ನು ಕೊಡಬೇಕಾಗಿ ತಮ್ಮಲ್ಲಿ ಅತಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ನಮ್ಮ ಧೀಮಂತ ನಾಯಕರಾದಂಥ ಈಶ್ವರ್ ಖಂಡ್ರೆ ಸಾಹೇಬರು ಮತ್ತು ಸಾಗರ್ ಸಾಹೇಬರು ಅವರ ಗಮನಕ್ಕೆ ನಮ್ಮ ಶಿಂದೆ ಸಾಹೇಬರು ಈಗಾಗಲೇ ತಂದಿದ್ದಾರೆ. ಕೂಡಲೇ ಅವರು ಕ್ರಮ ಕೈಗೊಳ್ತಾರೆ. ಈ ಭಾಗದ ರೈತರು ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗಬಾರದು ಅಂತ ಹೇಳಿ ನಾವು ವಿನಂತಿಸಿಕೊಳ್ತೇವೆ.